ರೈತರ ಪರ ನಿಂತು ನ್ಯಾಯ ಕೊಡಿಸಬೇಕಿದ್ದ ಸಚಿವ ಜಮೀರ್ ಅಹ್ಮದ್ ಖಾನ್ ಪಿಎಸ್ಐ ಒಬ್ಬರಿಗೆ ಕರೆ ಮಾಡಿ ವಂಚಕರ ಪರ ಸಹಾಯ ಮಾಡುವಂತೆ ಹೇಳಿದ್ದ ಆಡಿಯೋ ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ ಇಂದು ಚಿಕ್ಕಬಳ್ಳಾಪುರ ನಗರಕ್ಕೆ ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದ ಸಚಿವ ಜಮೀರ್ ಅಹ್ಮದ್ಗೆ ರಕ್ತದಲ್ಲಿ ಡೆತ್ ನೋಟ್ ಬರೆದು ವೇದಿಕೆಯಲ್ಲಿ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದು ಹೋಯಿತು. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಹೀಗೆ ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದಿರುವ ರೈತ, ಸಚಿವರ ಎದುರೇ ಕಣ್ಣೀರು ಹಾಕಿ ತರಾಟೆ ತೆಗೆದುಕೊಂಡಿರುವ ರೈತ, ರೈತನನ್ನ ತಡೆಯುತ್ತಿರುವ ಪೊಲೀಸರು, ಈ ದೃಶ್ಯಗಳೆಲ್ಲ ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಬಲಮೂರಿ ವೃತ್ತದ ಬಳಿ ಇರುವ ಶಾದಿ ಮಹಲ್ನಲ್ಲಿ. ಇಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಸಚಿವ ಜಮೀರ್ ಅಹ್ಮದ್ ಖಾನ್ ಚಿಕ್ಕಬಳ್ಳಾಪುರ ನಗರಕ್ಕೆ ಬಂದಿದ್ರು. ಸಚಿವ ಜಮೀರ್ ಅಹ್ಮದ್ ಖಾನ್ ವೇದಿಕೆ ಏರುತ್ತಿದ್ದಾಗಲೇ ಎಂಟ್ರಿ ಕೊಟ್ಟ ಜೋಳದ ಕಿಟ್ಟಿ ಅಲಿಯಾಸ್ ರಾಮಕೃಷ್ಣ ಜಮೀರ್ ಅಹ್ಮದ್ ಖಾನ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ನನ್ನ ಹಣ ನನಗೆ ಕೊಡಿಸುವಂತೆ ಕಣ್ಣೀರಾಕಿ ತನ್ನ ಆಕ್ರೋಶ ವ್ಯಕ್ತಪಡಿಸಿದ್ದ ಕೂಡಲೇ ಗರಂ ಆದ ಜಮೀರ್ ಅಹ್ಮದ್ ಖಾನ್ ಏಕವಚನದಲ್ಲೇ ರೈತನಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಪರೇಸಂದ್ರದ ಗ್ರಾಮದ ನಿವಾಸಿ ರಾಮಕೃಷ್ಣ ಅಲಿಯಾಸ್ ಜೋಳದ ಕಿಟ್ಟಿ ಜಿಲ್ಲೆಯಲ್ಲಿ ರೈತರು ಬೆಳೆದಂತಹ ಜೋಳ ಖರೀದಿ ಮಾಡಿ ಹೊರ ರಾಜ್ಯಗಳಿಗೆ ಮಾರಾಟ ಮಾಡಿ ರೈತರಿಗೆ ಹಣ ತಲುಪಿಸುತ್ತಿದ್ದ. ಈ ಬಾರಿ ಬೆಳೆದಂತಹ ಜೋಳವನ್ನ ತೆಲಂಗಾಣ ಮೂಲದ ಸಲೀಂ ನಾಸೀರ್ ಮತ್ತು ಅಕ್ಬರ್ ಎಂಬುವರಿಗೆ ಎರಡು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಮಾರಾಟ ಮಾಡಿದ್ದ. ಆದರೆ ಹಣ ಕೊಡದೆ ರಾಮಕೃಷ್ಣನಿಗೆ ವಂಚನೆ ಮಾಡಿದ್ರು. ಈ ಬಗ್ಗೆ ಪೇರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡ ಪಿಎಸ್ಐ ಜಗದೀಶ್ ರೆಡ್ಡಿಗೆ ಸಚಿವ ಜಮೀರ್ ಅಹ್ಮದ್ ಖಾನ್ ನಮ್ಮವರಿಗೆ ಸಹಾಯ ಮಾಡುವಂತೆ ಹೇಳಿದ್ದೇ ಇಷ್ಟಕ್ಕೆಲ್ಲ ಕಾರಣವಾಯಿತು.
ಸಂಬಂಧಿಕರು ಬಿಟ್ಟು ಕಳ್ಸಿ ಅಂದ ತಕ್ಷಣ ಬಿಟ್ಟು ಕಳಿಸ್ತಾರಣ್ಣ. ನಾವ್ ಏನಣ್ಣ ಮಾಡೋದು? ದಿನ ನೂರ್ ಜನ ರೈತರು ಬಂದು ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರು ಎರಡು ಮೂರು ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ನಾವು. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರ? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲಣ್ಣ. ನಮ್ದು ಎರಡು ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರ ಕಳ್ಳರ ಸಪೋರ್ಟ್ ಮಾಡೋದವ್ರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫೆಲ್ಲ ದುಡ್ದಿದ್ದೀನಿ. ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ಮ ಪ್ರಾಣ ಹಿಂಡ್ತಾ ಇದ್ದಾರೆ ನಮ್ಮ ಮನೆ ಹತ್ರ. ನಮ್ಗೆ ಇಬ್ಬರು ಮೂವರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ದುಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇರೋಕ್ಕೆ. ಎಲ್ಲ ಹೊರ್ಟೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರು ತಿಂಗಳಿಂದ.
ಏನ್ ಹೇಳ್ತಾರೆ? ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡು ಬಂದಿದ್ರಣ್ಣ. ನಾನು ಏನೋ ಪೊಲೀಸ್ ಅವ್ರು ಕೇಳ್ಕೊಂಡು ನನ್ಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಬಂದು ಏನೋ ಮಾ ರಾಜ ಏನೋ ಸಹಾಯ ಮಾಡ್ಕೊತಾ ಇದ್ವಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ ನೋಡೋಣ, ರೈತರು
ಬರ್ಬೇಕಣ್ಣ, ನಲ್ವತ್ತು ಲಕ್ಷ ಬರಬೇಕು, ನಲ್ವತ್ತು ಲಕ್ಷ ಬರ್ಬೇಕು ನನ್ಗೊಬ್ಬನಿಗೆ.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು
ನಾನು ಹೆಂಗಾನ ಸಮಾಧಾನ ಮಾಡೋದು?
ಅಣ್ಣ. ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರೋಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ ನೋಡೋಣ ಏನಣ್ಣ ನಾವು ಹೇಳೋದು ಜವಾಬ್ ರೈತರಿಗೆ.
ನಲ್ವತ್ತು ಲಕ್ಷ ಒಬ್ಬರು ಕೊಡ್ಬೇಕಣ್ಣ ನನಗೆ. ನಾನು ಇಪ್ಪತ್ತು ಜನ ರೈತರು ಕೊಡ್ಬೇಕಣ್ಣ ಅದು. ಅಣ್ಣ, ಎರಡು ತಿಂಗಳಿಂದ ಮನೆಯಲ್ಲ ನಾನು, ಅವರೆಲ್ಲ ನಾನು ಇಲ್ಲ ಮನೆಯಲ್ಲಿ.
ನಾನು ಹೇಳ್ತಿದ್ದೆ ನನ್ಗೋಸ್ಕರ ಅವ್ರು ಇಪ್ಪತ್ತು ಜನ ಬಚ್ಚಿಟ್ಕೊಂಡಿದಾರಣ್ಣ.
ಇನ್ನು ಖಾಸಗಿ ಕಾರ್ಯಕ್ರಮ ಮುಗಿಸಿ ಹೊರಬಂದು ಪ್ರತಿಕ್ರಿಯಿಸಿದ ಸಚಿವ ಜಮೀರ್ ಅಹ್ಮದ್ ಖಾನ್, ರೈತರ ಕಡೆಯಿಂದ ರಾಮಕೃಷ್ಣ ಅಂತ ಯಾರೋ ಬಂದಿದ್ರು. ನಾನು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ, ನನ್ನ ಸಹಾಯ ಕೇಳಿಕೊಂಡು ಜನ ಬರ್ತಾರೆ. ದಬರ್ ಅಂತ ಒಬ್ಬ ಬಂದಿದ್ದ, ಅಕ್ಬರ್ ಅನ್ನೋರನ್ನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ, ಯಾರಿಗೋ ದುಡ್ಡು ಕೊಡಬೇಕಂತೆ ಹೇಳಿದ್ದು ನಿಜ. ಪಿಎಸ್ಐ ಜಗದೀಶ್ ರೆಡ್ಡಿಗೆ ಕರೆ ಮಾಡಿ ಕರೆದು ರಾಜಿ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ಹೇಳಿದ್ದೆ, ತಪ್ಪೇನಿದೆ? ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಟ್ಟು ಬಿಡಿ ಅಂತ ಹೇಳಿದ್ದನಾ? ನಾನು ರೈತರಿಗೆ ಅನ್ಯಾಯ ಮಾಡಲ್ಲ, ಹಣ ಕೊಡಬೇಕಾದ್ರೆ ಕಾನೂನು ರೀತಿ ವಸೂಲಿ ಮಾಡಿಕೊಳ್ಳಿ ಅಂತ ಹೇಳಿದ್ದೆ. ಅಕ್ಬರ್ ಎಂಬುವರು ಕೋರ್ಟಿನಲ್ಲಿ ಬೇಲ್ ಕೊಟ್ಟಿದ್ದಾರೆ. ಬೇಲ್ ಕೊಟ್ಟಿದ್ದು ಯಾರು? ರಾಮಕೃಷ್ಣ ಹೇಳಿದಷ್ಟು ಹಣ ಕೊಡಿಸುಷ್ಟಿಲ್ಲ. ನಾಳೆ ಅಕ್ಬರ್ನನ್ನ ಬರೋದಕ್ಕೆ ಹೇಳಿದ್ದೇನೆ, ಕಾಂಪ್ರಮೈಸ್ ಮಾಡಲು ಹೇಳಿದ್ದೇನೆ ಎಂದು ಸಚಿವ ಜಮೀರ್ ಅಹ್ಮದ್ ಖಾನ್ ನಯವಾಗಿ ಜಾರಿಕೊಂಡರು.
ಈಗ ರಾಮಕೃಷ್ಣ ಏ ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು, ಅವ್ರಿಗೆ ನೇರವಾಗಿ ನಾನು ಕೇಳಿದೆ, ನಾನು ಏನ್ರಿ ಮಾತಾಡಿದ, ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ, ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತಾವ್ ಬರ್ತಾರೆ. ಯಾರೋ ತಬರ್ ಅಂತ ಅವರು ಬಂದ್ರು, ಯಾರೋ ಅಕ್ಬರ್ ಅಂತ ಅವ್ರನ್ನ ಏನು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಕಡಿಮೆ ಇದೆ ದುಡ್ಡು, ಅದೇನಿರೋದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿರೋದು. ನಾನು ಅವ್ರನ್ನ ಬಿಟ್ಬಿಡಿ, ಇಲ್ಲಿಗಲ್ ಆಗ್ಬಿಡಿ, ದುಡ್ಡು ತಗೊಂಡ್ಬಾರ್ದಂತ ಏನಾರು ಹೇಳಿದ್ದೀನ? ಫೋನಲ್ಲಿ ಏನ್ ಹೇಳಿದೀನಿ ನಾನು? ನೋಡ್ರಿ, ಯಾರೋ ಅಕ್ಬರ್ ಅಂತ ಇದಾರಂತ ಅರೆಸ್ಟ್ ಮಾಡ್ಕೊಂಡು ಬಂದಿರಂತೆಲ್ಲ, ಅವ್ನ್ ದುಡ್ಡು ತಗೊಂಡಿರೋದು ನಿಜ, ಅದು ಅವ್ನ್ ಕೂತ್ಕೊಂಡು ಅಷ್ಟಿಲ್ಲ, ಅವ್ರು ಹೇಳೋಷ್ಟು ಅಲ್ಲಿ ಅಷ್ಟಿಲ್ಲ, ದುಡ್ಡು ಕಡಿಮೆ ತಗೊಂಡಿದ್ದಾರೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ. ತಪ್ಪೇನಿದೆ ಅದು? ತಪ್ಪೇನಿದೆ? ಆಮೇಲೆ ಅಕ್ಬರ್ನು ಲೋಕಲ್, ಅವ್ನು ಚಿಕ್ಕಬಳ್ಳಾಪುರ, ಅಕ್ಬರ್ ಮೂಲತಃ ಅವನು ಚಿಕ್ಕಬಳ್ಳಾಪುರನೇ. ಈಗ ನಮ್ ತಾವ್ ಬರ್ತಾರೆ ಸಾಯಕ್ಕೆ, ಈಗ ನಸೀರ್ ಅಹಮದ್ ಸಾಹೇಬ್ರ ಸಾವಿರಾರು ಜನ ಬರ್ತಾರೆ, ನಮ್ ತಾವ್ ಬರ್ತಾರೆ. ನಾನು ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಟ್ಬಿಡಿ ಅವನ್ನ, ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಹಂಗೇನಾರು ಹೇಳಿದೀನಿ ನಾನು? ಈಗ ಅವ್ರು ತಗೊಂಡಿದ್ರೆ ಕೊಳ್ಳೇಬೇಕು. ಈಗ ತಗೊಂಡಿದ್ದಿದ್ರೆ ಈಗ ರಾಮಕೃಷ್ಣ ಅದೇ ಹೇಳ್ದೆ, ನಾವ್ ಯಾರಿಗೂ ಅನ್ಯಾಯ ಮಾಡಲ್ಲ, ನಾವು ಯಾರಿಗೂ ಇದ್ ಮಾಡಕ್ ಹೋಗಲ್ಲ. ಅವನೇನಾರು ಅಕ್ಬರ್ ತಗೊಂಡಿಗೆ ಲೀಗಲ್ ಆಗಿ ತಗೊಂಡು ನೀವು ವಸೂಲಿ ಮಾಡ್ಕೊಳ್ಳಿ, ನೀವು ಕಾನೂನು ಪ್ರಕಾರ ವಸೂಲಿ ಮಾಡ್ಕೊಳ್ಳಿ. ಈಗ ನಾನೇನಂದೆ ಅವತ್ತು ಫೋನಲ್ಲಿ, ನೋಡ್ರಿ ಯಾರೋ ನನ್ನ ಸ್ನೇಹಿತರು ಬಂದು ಹೇಳಿದಾರೆ, ಯಾರೋ ಅಕ್ಬರ್ ಅಂತ ಹೇಳ್ಬಿಟ್ಟು ಏನೋ ಅರೆಸ್ಟ್ ಮಾಡಿದ್ರಂತೆಲ್ಲ, ಅವ್ನು ದುಡ್ಡು ತಗೊಂಡಿರೋದು ನಿಜ, ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ, ಈಗ ಅರೆಸ್ಟ್ ಮಾಡಿದ್ದಾರೆ, ಹತ್ತು ದಿನ ಕಸ್ಟಡಿಯಲ್ಲಿ ಇದ್ದಂತೆ.
ನ್ಯಾಯಾಲಯ ಕೊಡ್ ಹಾ ಅಲ್ವಾ ಸರ್?
ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ, ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರಾ?
ನ್ಯಾಯಾಲಯ.
ಈಗ ಅವನು ಹತ್ತು ದಿನ ಸ್ಟೇಷನ್ ಅಲ್ಲಿ ಇದ್ದ,
ಇಲ್ಲ ಸರ್, ಹೌದು ಸರ್, ಕರೆಕ್ಟ್ ಸರ್.
ಕೋರ್ಟ್ಗೆ ಹೋದ, ಕೋರ್ಟಿಂದ ಬೇಲ್ ತಗೊಂಡ, ಬೇಲ್ ತಗೊಂಡು ಆಚೆ ಬಂದಿರೋದು.
ಬೇಲ್ ಆಗಿದೆ, ಸರಿ ಸರ್.
ಈಗ ಬೇಲ್ ಕೊಟ್ಟಿರೋದು ಯಾರು?
ಈಗ ಕೊಟ್ಟಿದೆ ಸರ್, ನ್ಯಾಯಾಲಯ ಕೊಟ್ಟಿದೆ.
ನ್ಯಾಯಾಲಯ ಕೊಟ್ಟಿರೋದು.
ಬಟ್ ಈಗ ಆ ವ್ಯಕ್ತಿ ಮಾತಾಡ್ತಿರುವಂತ ಮಾತೇನು ಗೊತ್ತಾ ಸರ್? ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು, ನನ್ನ ಜೈಲಿಗೆ ಹಾಕ್ಸಿ, ನಾನು ಕೊಡಲ್ಲ, ಈಗ ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ ಹೋಗಿ.
ಈಗ ಅವ್ರು ಅವ್ರದ್ದು ವ್ಯವಹಾರ ನಾನೇನ್ ಮಾಡಕ್ಕಾಗ್ತದೆ ಸರ್?
ಅಲ್ಲ ಸರ್, ಈಗ ಒಂದು ಒಂದು ಪ್ರಶ್ನೆ ಒಂದು ಪ್ರಶ್ನೆ ಸರ್.
ಈಗ ನಂತ ಸಹಾಯಕ್ ಬಂದಿದ್ರು, ಈಗ ನೀನ್ ಬರ್ತೀಯಾ ಬ್ರದರ್?
ಕರೆಕ್ಟ್
ಯಾರಿಗನ ನೀನ್ ಕರ್ಕೊಂಡ್ ಬರ್ತೀಯಾ ಸರ್? ನಮ್ಮವ್ರಿಗೆ ಅನ್ಯಾಯ ಆಗಿದೆ, ಸ್ವಲ್ಪ ಹೇಳಿ ಸರ್. ನಾನು ಹೇಳಲ್ಲ ಅಂತ ಹೇಳಕ್ಕಾಗ್ತದ? ನಾವು ಸರ್ಕಾರ
ಸರ್. ನೀವು ಸರ್ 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 ಈಗ ನೀವು ಹೇಳಿದ್ದು ಸರ್,
ಏ ಅವ್ರು ಏನಾರ ಈಗ ನಾವು ಆಮೇಲೆ ರೈತರು ಅನ್ನದಾತರು, ಅವರು ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ, ಒಂದ್ ನಿಮಿಷ, ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ ಬರಲ್ಲ.
ಒಂದ್ ನಿಮಿಷ ಒಂದು ಲೋಗೋ ಡೌನ್ ಮಾಡಿ. ಕರೆಕ್ಟ್ ಸರ್, ಪ್ರಶ್ನೆ ಅದೇ ಸರ್. Yes sir, yes sir,
ಅವ್ರು ಅನ್ನ ಕೊಡ್ತಾರೆ, ಅನ್ನದಾತರು ಅವರು. ಅವ್ರನ್ನ ಮಾಡಕ್ ಅವ್ರ ರೈತರು ಅಂತಾನೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ sir.
ಅವ್ರೇನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ.
Correct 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 sir.
ನಾನು ಹಾ ಹಾ ಹೇಳಿದ್ದೀನಿ ನಾನು ನಮ್ಮ ಆಂಜನೇಯಪ್ಪ ಆಂಜನೇಯಪ್ಪ ಆಂಜನೇಯನ್ಗೆ ಹೇಳಿದ್ದೀನಿ ನಾನು.
ಈಗ ನೊಂದವರು ನಿಮ್ಮ ಹತ್ರ ಬಂದಿದ್ದಾರೆ ಸರ್, ನೊಂದವರು ಸಹ ನಿಮ್ಮವರು ಬಂದಿದ್ದಾರೆ. Yes sir,
ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ರೈತರಿಗೆ ಅನ್ಯಾಯ ಆಗೋದ್ ಬೇಡ, ಅವ್ರನ್ನ ಕರೆಸ್ಬೇಕು, ಕೂಂತಿ ಅದ್ ಏನೇನು ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರಿಗೆ ಹೇಳ್ತೀನಿ.
yes sir, yes sir, yes sir, yes sir, yes sir.
ನಂತವ್ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ ನಾನು.
ಸ್ವಲ್ಪ ಡೌನ್ ಮಾಡಿ. Correct sir.
Akbar ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ.
Yes sir, yes sir,
Anjaneya ಅವ್ರಿಗೆ ಜವಾಬ್ದಾರಿ ವಹಿಸಿದ್ದೀನಿ, ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ.
yes sir.
ಅವ್ರಿಗೂ ಹೇಳಿದ್ದೀನಿ ನಾನು, ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ. ಈಗ ಅವ್ರ ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡವರು ಮಧ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ.
ಬಗ್ಗೆ
ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ ಬಿಡಲ್ಲ.
ಒಟ್ಟಾರೆ ದಾರಿಯಲ್ಲಿ ಹೋಗುತ್ತಿದ್ದ ಮಾರಿ ಮನೆಗೆ ಬಂದಂತೆ. ಯಾರಿಗೋ ಸಹಾಯ ಮಾಡಲು ಹೋಗಿ ಸಚಿವ ಜಮೀರ್ ಅಹಮದ್ ಬುಡಕ್ಕೆ ಬೆಂಕಿ ಬಿದ್ದಿದ್ದು, ನಾಳೆ ರಾಜಿ ಪಂಚಾಯಿತಿ ಮಾಡಿ ರಾಮಕೃಷ್ಣನಿಗೆ ಕೊಡಬೇಕಾದ ಹಣ ವಾಪಸ್ ಕೊಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ರಾಮಕೃಷ್ಣ ನೇರವಾಗಿ ಸಚಿವ ಜಮೀರ್ ಅಹಮದ್ ಖಾನ್ಗೆ ಹೇಳಿದ್ದು, ಹೇಳಿದಂತೆ ಮಾಡಿದರೆ ಮುಂದೆ ಸಚಿವ ಜಮೀರ್ ಅಹಮದ್ ಕುರ್ಚಿಗೂ ಬೆಂಕಿ ಬೀಳಬಹುದು ಎಂಬ ಚರ್ಚೆ ಈಗ ಜೋರಾಗಿ ನಡೆಯುತ್ತಿದೆ.
ಮಿನಿಸ್ಟ್ರಿಗೆ ಅನ್ಲಾಯಕಣ.